ಹಿಂದೂಗಳ ಇತಿಹಾಸ ಸೋತ ಇತಿಹಾಸವಲ್ಲ, ಹಿಂದೂಗಳ ಇತಿಹಾಸ ಸತ್ತ ಇತಿಹಾಸವಲ್ಲ, ಹಿಂದೂಗಳ ಇತಿಹಾಸ ಸಂಘರ್ಷದ ಇತಿಹಾಸ. ಅದಕ್ಕೆ ಉದಾಹರಣೆ ಅಯೋಧ್ಯೆಯ ರಾಮ ಮಂದಿರ. ನಮ್ಮದು ಪುನರ್ಜನ್ಮದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಹಿಂದೂ ಧರ್ಮ. ನಾನು ಸತ್ರು ಮತ್ತೆ ಹುಟ್ಟಿ ಇದೇ ಭಕ್ತಾಂಜನೇಯ ಸ್ವಾಮಿ ದೇವಾಲಯಕ್ಕಾಗಿ ಮತ್ತೆ ಹೋರಾಟಕ್ಕೆ ಬರ್ತೀನಿ. ನೀವು ಒಂದು ಹೆಜ್ಜೆ ಮುಂದಿಟ್ರೆ ನಾವು 100 ಹೆಜ್ಜೆಯನ್ನು ಮುಂದಿಡಬೇಕಾಗುತ್ತೆ. ರಾಜ್ಯದ ಸಮಸ್ತ ಹಿಂದೂ ಕಾರ್ಯಕರ್ತರ ಶಕ್ತಿಯು ಕೂಡ ಅದರ ತುಂಬಿದೆ. ನಕಲಿ ಜಾತ್ಯತೀತತೆಯ ಹೆಸರಿನಲ್ಲಿ ಬೆಳೆಸಿ ನಿಲ್ಲಿಸಿದ್ದೀವಿ ಕೆಲವರನ್ನ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಉಳಿಯೋದು ದೇವಾಲಯಗಳಿಂದ ಮಾತ್ರ. ನಮ್ಮ ರಕ್ತವನ್ನು ಬೇಕಾದ್ರೂ ಕೊಡ್ತೀವಿ ವಿನಃ ಒಂದು ಇಂಚು ಭೂಮಿಯನ್ನು ಬಿಟ್ಕೊಡೋದಿಲ್ಲ ಅಂತ. ಎಲ್ಲ ಭಕ್ತಾಂಜನೇಯ ಸ್ವಾಮಿ ದೇವಸ್ಥಾನದ ಭಕ್ತಾದಿಗಳಿಗೆ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನಮಗೆಲ್ಲ ಧರ್ಮದ ದಾರಿಯನ್ನ ತೋರಿಸಿದಂತ, ನಮಗೆಲ್ಲ ಧರ್ಮದ ಕಿಚ್ಚನ್ನ ಹೆಚ್ಚಿಸಿದಂತ, ಸನ್ಮಾರ್ಗದಲ್ಲಿ ನಡಿಲಿಕ್ಕೆ ಮಾರ್ಗವನ್ನು ಹಾಕಿಕೊಟ್ಟು ಎಳೆಯ ಕಾರ್ಯಕರ್ತರನ್ನ ಗುರುತಿಸಿ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದಂತ ನನ್ನ ಗುರು, ಹಾಗೆ ನಮಗೆ ಧರ್ಮದ ದಾರಿಯನ್ನು ತೋರಿದ ಗುರು ಮುತಾಲಿಕ್ ಅಪ್ಪಾಜಿ ಅವರಿಗೂ ವಂದಿಸ್ತಾ, ಹಾಗೆ ಶ್ರೀ ಭಕ್ತಾಂಜನೇಯ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ನ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಹಾಗೆ
ಬಂದ್ಬಿಡ್ರಿ ಸೈಡ್ಗೆ. ಸ್ವಲ್ಪ ಜಾಗ ಬಿಡಿ, ಹ್ಯಾಂಡಿಕ್ಯಾಪ್ಟು ಮೇಲಕ್ಕೆ ಹೋಗ್ತಾರೆ.
ಹಾಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ, ಹಿರಿಯರಿಗೆ, ಸ್ವಾಮೀಜಿಯವರಿಗೆ, ಎಲ್ಲರಿಗೂ ಕೂಡ ವಂದಿಸ್ತಾ, ಸ್ನೇಹಿತರೆ, ನಾವು ನೀವು ಇವತ್ತು ಇಲ್ಲಿ ಬಂದು ಸೇರಿದ್ದೀವಿ. ಇದು ವರ್ಷಕ್ಕೊಮ್ಮೆ ನಡೀಬಹುದೇನೋ.
2 ನಿಮಿಷ.
ಒಂದು ವರ್ಷಕ್ಕೊಮ್ಮೆ ನಾವಿಲ್ಲೆಲ್ಲ ಬಂದು ಸೇರ್ತೀವಲ್ವಾ? ನೀವು ಬಂದಿರಿ, ನಾವು ಬಂದೀವಿ, ಎಲ್ಲರೂ ಬಂದೀವಿ. ಒಂದು ಸಂಘಟನೆ ಆಗಿ ನಾವಿಲ್ಲಿ ಒಂದು ಸಂಘಟಿತರಾಗಿರೋದು ವರ್ಷಕ್ಕೊಮ್ಮೆ ಆಗ್ತೀವಿ. ಈಗಲಾದ್ರೂ ಒಂದು 5 ನಿಮಿಷ, 10 ನಿಮಿಷ ನಮಗೆ ಸಮಯ ಇರೋದಿಲ್ವಾ ಇಲ್ಲಿ ಉಳ್ಕೊಳ್ಳೋದಕ್ಕೆ? ನಾವಿಲ್ಲಿ ಕುಳಿತಿದ್ದೀವಿ ಅಷ್ಟೇ, ಇಲ್ಲಿ ಯಾರು ಗಮನ ಹರಿಸ್ತಾ ಇರೋದಿಲ್ಲ. ಇಲ್ಲಿ ಏನ್ ನಡೀತಿದೆ ಅದನ್ನ ಕೇಳ್ತಾ ಇಲ್ಲ. ಇಲ್ಲಿ ಸಮಸ್ಯೆಗಳನ್ನ ವಾಸ್ತವ ಏನು, ಅದಕ್ಕೆ ನಾನೇನ್ ಮಾಡ್ಬೇಕು ಅನ್ನೋ ಅರಿವಿರೋದಿಲ್ಲ. ಆದ್ರೂ ಸುಮ್ಮನೆ ಒಂದು ಕಾರ್ಯಕ್ರಮಕ್ಕೆ ಕುಳಿತು ಹೋಗೋದ್ರಿಂದ ನಾವು ಶ್ರೀ ಭಕ್ತಾಂಜನೇಯಗೆ ಮಾಡಿದಂತಹ ದ್ರೋಹವಾಗುತ್ತೆ. ಭಕ್ತಾಂಜನೇಯ ನಿಮ್ಮನ್ನ ಇಲ್ಲಿ ಕರೆಸ್ಕೊಂಡಿರೋದು ಯಾವುದೋ ಉದ್ದೇಶಕ್ಕೆ ಕರೆಸ್ಕೊಂಡಿರ್ತಾನೆ. ನಿಮ್ಮಿಂದ ಭಕ್ತಾಂಜನೇಯನಿಗೆ ಯಾವುದೋ ಒಂದು ಸೇವೆ ಆಗಬೇಕಾಗಿರುತ್ತೆ, ಹಾಗೂ ನಿಮ್ಮ ಪೂರ್ವ ಜನ್ಮದ ಯಾವುದೋ ಕರ್ಮಗಳು ಆ ಮುಖಾಂತರ ಕಳಿಬೇಕಾಗಿರುತ್ತೆ. ಅದಕ್ಕಾಗಿ ಆಂಜನೇಯ ನಿಮ್ಮನ್ನ ಇಲ್ಲಿ ಕರೆಸ್ಕೊಂಡಿರ್ತಾನೆ. ನೀವು ಏನ್ ಮಾಡ್ಬೇಕು ಅನ್ನೋ ಮಾರ್ಗದರ್ಶನವನ್ನ ಇಲ್ಲಿ ಯಾವುದೋ ಒಂದು ಶಕ್ತಿಯ ಮುಖಾಂತರ ನಿಮಗೆ ತಿಳಿಸ್ತಾನೆ. ಆದ್ರೆ ನೀವು ಇಲ್ಲಿ ಗಮನ ಹರಿಸ್ತಿಲ್ಲ ಅಂತ ಅಂದ್ರೆ ನಿಮ್ಮ ಕುಟುಂಬದ ಸಮಸ್ಯೆಗಳು ಬಗೆಹರಿಯೋದಾದ್ರೂ ಹೇಗೆ? ಹಿಂದೂ ಸಮಾಜ ಇವತ್ತು ಬೇರೆ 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 ಆಗಿ ಬದುಕ್ತಿದ್ದೀರಿ. ಇಲ್ಲಿ ಬಂದಿದ್ರು ಕೂಡ ನಾವೆಲ್ಲರೂ ಎಕ್ಸ್ಕ್ಯೂಸ್ ಮೀ ಅಂತ ಮಾತಾಡಿಸ್ತೀವಿ, ಪಕ್ಕದಲ್ಲಿ ಕುಳಿತಿರೋರ್ ಹೆಸರು ನಮಗೆ ಗೊತ್ತಿಲ್ಲ. ಇದು ನಮ್ಮ ಹಿಂದೂ ಸಮಾಜ. ಇವತ್ತು ಪಕ್ಕದಲ್ಲಿ ಕುಳಿತಿರೋರ್ ಹೆಸರು ಪರಿಚಯ ನಿಮಗೆ ಎಷ್ಟು ಜನಕ್ಕೆ ಗೊತ್ತು? ಇಲ್ಲಿ ಗೊತ್ತಿಲ್ಲ. ಬಂದೀವಿ, ಮರಳಿ ವಾಪಸ್ ಹೋಗ್ತೀವಿ. ಸಂಸ್ಕೃತಿ ಸಂಸ್ಕಾರದ ಅರಿವನ್ನು ಮೂಡಿಸಬೇಕಾಗಿತ್ತು ನಮ್ಮೆಲ್ಲರ ಕರ್ತವ್ಯ. ಭಾರತ ಬರ್ತಾ ಬರ್ತಾ ಹೇಗಾಗ್ತಾ ಇದೆ ಅಂತ ಅಂದ್ರೆ, ಎರಡು ಜನ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಹಣೆಗಿರ್ಬೇಕಾದ ಕೆಂಪು ಕುಂಕುಮ ತುಟಿಗೆ ಬಂತು. ಸನಾತನ ಉಳಿಬೇಕು. ಆದ್ರೆ ಇವತ್ತು ಈ ಸನಾತನಕ್ಕೆ ಬಹಳ ದೊಡ್ಡ ಪಿಡುಗು ಅಂತ ಅಂದ್ರೆ ನಾವೇ ಬೆಳೆಸಿದಂತಹ ದುಷ್ಟ ಶಕ್ತಿಗಳು, ನಾವೇ ಬೆಳೆಸಿ, ನಾವೇ ನಕಲಿ ಜಾತ್ಯತೀತತೆಯ ಹೆಸರಿನಲ್ಲಿ ಬೆಳೆಸಿ ನಿಲ್ಲಿಸಿದ್ದೀವಿ ಕೆಲವರನ್ನ. ಇವತ್ತು ಇಲ್ಲಿ ಬಂದು ಇವತ್ತು ನಮ್ಮ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಮುತ್ತಾಲಿಕಪ್ಪಾಜಿಯವರು ಇಡೀ ಭಕ್ತಾಂಜನೇಯ ಸ್ವಾಮಿ ದೇವಾಲಯದ ಟ್ರಸ್ಟ್ನ ಜೊತೆಗೆ ನಾವಿದ್ದೀವಿ, ನಮ್ಮ ಸಂಘಟನೆ ಇದೆ ಅಂತ ಹೇಳಿದ ಆ ಮರುಕ್ಷಣವೇ ಅವರೇ ಇವತ್ತು ಅವರ ಕಣ್ಣಿಗೆ ಕುಕ್ಕುತ್ತಾ ಇರೋದು ಈ ಭಕ್ತಾಂಜನೇಯ ದೇವಾಲಯ. ಇವತ್ತಿಲ್ಲಿ ಬಂದಿದ್ದೀರಿ, ಆಂಜನೇಯ ಇಷ್ಟು ದಿನ ನಿಮಗೆಲ್ಲಾ ರೀತಿ ಕಷ್ಟವನ್ನು ಪರಿಹರಿಸಿದ್ದಾನೆ. ಇವತ್ತು ಸ್ವತಃ ಆಂಜನೇಯನಿಗೆ ತೊಂದರೆ ಕೊಡ್ಲಿಕ್ಕೆ ಬಂದಿರತಕ್ಕಂಥ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಬೇಕಾಗಿರೋದು ಯಾರು? ಕೇವಲ ಭಕ್ತಾಂಜನೇಯ ಸ್ವಾಮಿ ಟ್ರಸ್ಟ್ನವ್ರು ಮಾತ್ರನಾ? ಕೇವಲ ಅವ್ರು ಮಾತ್ರ ಹೋರಾಡ್ಬೇಕಾ? ನೀವು ಹೋರಾಡ್ಬೇಕಾ? ನೀವೆಲ್ಲರೂ ಸೇರ್ಬೇಕಲ್ವಾ ಅವ್ರ ಜೊತೆ? ಆಂಜನೇಯ ಅವ್ರಿಗೆ ಮಾತ್ರ ಬೇಕಾ? ನಿಮ್ಮೆಲ್ಲರಿಗೂ ಬೇಕಾ? ನಿಮ್ಮೆಲ್ಲರಿಗೂ ಆಂಜನೇಯ ಬೇಕು ಅನ್ನೋದಾದ್ರೆ ನಿಮ್ಮ ಕಷ್ಟಗಳನ್ನ ಆಂಜನೇಯ ಹೇಗೆ ನೋಡ್ತಾನೋ ಹಾಗೆ ಆ ದೇವಸ್ಥಾನಕ್ಕೆ ಬರ್ತಕ್ಕಂಥ ದುಷ್ಟಶಕ್ತಿಗಳು, ದುಷ್ಟ ಪಿಡುಗನ್ನ ನೀವು ನೋಡ್ಬೇಕು, ನೀವು ಅದನ್ನ ಅರ್ಥಕೊಳ್ಬೇಕು. ಇವತ್ತು ಈ ಆಂಜನೇಯ ದೇವಾಲಯದ ಶತಮಾನಗಳಿಂದ ಇದ್ದಂತ ಆಂಜನೇಯ ದೇವಾಲಯದ ಆ ಆಸ್ತಿಯನ್ನ ಇವತ್ತು ಮತ್ತಾರೋ ಬಂದು ಕಬಳಿಸುವ ಕೆಲಸವನ್ನ ಮಾಡ್ತಾರೆ ಮತ್ತಾವುದೋ ದುಷ್ಟಶಕ್ತಿಗಳು ಅಂತ ಅಂದ್ರೆ, ನಾವು ಕೇವಲ ಬಂದು ಕೈ ಮುಗ್ದು ಹೋಗ್ತೀವಿ, ನನ್ನನ್ನು ಮಾತ್ರ ಕಾಪಾಡಪ್ಪ, ನಿನ್ನ ಸಮಸ್ಯೆ ನನ್ನದಲ್ಲ ಅಂತ ಹೇಳ್ತಾ ಇದ್ದೀವ ನಾವು ಆಂಜನೇಯನಿಗೆ. ಇದನ್ನೇ ಸಂದೇಶವನ್ನು ನಾವು ಕೊಡ್ತೀವ? ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಉಳಿಯೋದು ದೇವಾಲಯಗಳಿಂದ ಮಾತ್ರ. ದೇವಾಲಯಕ್ಕೆ ಬರ್ಬೇಕಾದ್ರೆ ಮಾತ್ರ ನಿಮಗೆ ಡ್ರೆಸ್ ಕೋಡ್ ಇರುತ್ತೆ. ಅದೇ ಮಾಲು ಸಿನಿಮಾಗಳಿಗೆ ಹೋಗ್ಬೇಕಾದ್ರೆ ಈ ರೀತಿ ಪರಂಪರೆ ಇರೋದಿಲ್ಲ. ಅಲ್ಲಿ ಬೇರೆ ಪರಂಪರೆಯಲ್ಲಿ ಹೋಗ್ತೀರಿ, ಪಾಶ್ಚಾತ್ಯರನ್ನು ಅನುಕರಿಸ್ತೀರಿ. ದೇವಾಲಯಕ್ಕೆ ಬರ್ಬೇಕಾದ್ರೆ ಭಾರತದ ನಾರಿಯಾಗಿ, ಭಾರತದ ಹುಡುಗನಾಗಿ, ಭಾರತದ ಪುರುಷನಾಗಿ ಬರ್ತೀರಿ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಉಳಿಯೋದು ದೇವಾಲಯಗಳಿಂದ ಮಾತ್ರ. ಆ ಸಂಸ್ಕೃತಿ ಸನಾತನ ಉಳಿಸ್ಕೊಳ್ಳೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈಗ ಯಾವ ದುಷ್ಟ ಶಕ್ತಿ ಬಂದು ನಿಂತಿದೆಯೋ ಆ ದುಷ್ಟ ಶಕ್ತಿಗೆ ನಾವು ನೀವೆಲ್ಲರೂ ಕೂಡ ಹೇಳ್ಬೇಕಾಗುತ್ತೆ, ನೀವು ಒಂದು ಹೆಜ್ಜೆ ಮುಂದಿಟ್ರೆ ನಾವು 100 ಹೆಜ್ಜೆಯನ್ನು ಮುಂದಿಡ್ಬೇಕಾಗುತ್ತೆ ಅಂತ. ನಾವು 100 ಹೆಜ್ಜೆ ಇಟ್ಟು ಬರ್ತೀವಿ. ಈ ಭಕ್ತಾಂಜನೇಯ ಸ್ವಾಮಿ ದೇವಾಲಯದ ಒಂದು ಇಂಚು ಆಸ್ತಿಗೆ ನೀವು ಕಣ್ಣು ಹಾಕಿದ್ರು ಕೂಡ ನಮ್ಮ ರಕ್ತವನ್ನು ಬೇಕಾದ್ರೂ ಕೊಡ್ತೀವಿ ವಿನಃ ಒಂದು ಇಂಚು ಭೂಮಿಯನ್ನು ಬಿಟ್ಕೊಡೋದಿಲ್ಲ ಅಂತ ನಾವು ನೀವೆಲ್ಲರೂ ಕೂಡ ಹೇಳ್ಬೇಕಾಗುತ್ತೆ. ಇವತ್ತು ಇಲ್ಲಿ ಬಂದು ಇವತ್ತು ನಮ್ಮ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಮುತ್ತಾಲಿಕಪ್ಪಾಜಿಯವರು ಇಡೀ ಭಕ್ತಾಂಜನೇಯ ಸ್ವಾಮಿ ದೇವಾಲಯದ ಟ್ರಸ್ಟ್ನ ಜೊತೆಗೆ ನಾವಿದ್ದೀವಿ, ನಮ್ಮ ಸಂಘಟನೆ ಇದೆ ಅಂತ ಹೇಳಿದ ಆ ಮರುಕ್ಷಣವೇ ರಾಜ್ಯದ ಸಮಸ್ತ ಹಿಂದೂ ಕಾರ್ಯಕರ್ತರ ಶಕ್ತಿಯು ಕೂಡ ಅದರ ತುಂಬಿದೆ. ರಾಮನೇ ಹೊರಟ ಮೇಲೆ ಲಕ್ಷ್ಮಣ, ಆಂಜನೇಯ ಎಲ್ಲರೂ ಅವ್ರ ಹಿಂದಿರ್ತಾರೆ. ಮುತ್ತಾಲಿಕಪ್ಪಾಜಿ ಅವರು ಹೇಳಿದ ಮೇಲೆ ಮುಗೀತು, ನಾವು ಎಲ್ಲರೂ ಕೂಡ ಇದ್ದೀವಿ, ನೀವು ಇರಬೇಕು. ಬಹಳ ದೊಡ್ಡ ದೊಡ್ಡ ಷಡ್ಯಂತ್ರಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಆ ಎಲ್ಲ ಷಡ್ಯಂತ್ರಗಳನ್ನ ಸೆಟೆದು ನಿಂತು ಬಹಳ ಸಂಘರ್ಷದ ಇತಿಹಾಸದೊಂದಿಗೆ ಹಿಂದೂಗಳ ಇತಿಹಾಸ ಸೋತ ಇತಿಹಾಸವಲ್ಲ, ಹಿಂದೂಗಳ ಇತಿಹಾಸ ಸತ್ತ ಇತಿಹಾಸವಲ್ಲ, ಹಿಂದೂಗಳ ಇತಿಹಾಸ ಸಂಘರ್ಷದ ಇತಿಹಾಸ. ಅದಕ್ಕೆ ಉದಾಹರಣೆ ಅಯೋಧ್ಯೆಯ ರಾಮ ಮಂದಿರ. ನಮ್ಮ ದೇವಾಲಯಗಳನ್ನ ಮುಟ್ಟೋಕೆ ಬಂದ್ರೆ ಆ ಸಂಘರ್ಷ ಎಲ್ಲಿವರೆಗೆ ಇರುತ್ತೆ ಅಂದ್ರೆ ತಲೆ ತಲೆಮಾರಿನವರೆಗೂ ಇರುತ್ತೆ, ತಲೆ ತಲೆಮಾರುವರೆಗೂ ಇರುತ್ತೆ. ನಾನು ಸತ್ರು ನನ್ನ ಮುಂದಿನ ಪೀಳಿಗೆ ದೇವಾಲಯಕ್ಕಾಗಿ ಹೋರಾಟ ಮಾಡುತ್ತೆ. ನಮ್ಮದು ಪುನರ್ಜನ್ಮದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಹಿಂದೂ ಧರ್ಮ. ನಾನು ಸತ್ರು ಮತ್ತೆ ಹುಟ್ಟಿ ಇದೇ ಭಕ್ತಾಂಜನೇಯ ಸ್ವಾಮಿ ದೇವಾಲಯಕ್ಕಾಗಿ ಮತ್ತೆ ಹೋರಾಟಕ್ಕೆ ಬರ್ತೀನಿ. ನಿಂದು ಒಂದೇ ಜನ್ಮ. ಯಾರು ದುಷ್ಟಶಕ್ತಿಗಳಿದ್ದಾರೋ ನಿನಗೆ ಹೇಳಿರೋದು, ನಿನ್ನ ಧರ್ಮ ಹೇಳಿರೋದು ನಿನಗೆ ಒಂದೇ ಜನ್ಮ. ನಾನು ನನ್ನ ಧರ್ಮಕ್ಕಾಗಿ, ನನ್ನ ಸನಾತನಕ್ಕಾಗಿ 7 ಜನ್ಮ ಹುಟ್ಟಿ ಬರ್ತೀನಿ. ನಿಮ್ಮ ಎಲ್ಲರ ಜೊತೆ ನಾವು ಬೆರೀಲಿಕ್ಕೆ, ನಾವು ಒಂದಾಗ್ಲಿಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತ ಶ್ರೀ ಭಕ್ತಾಂಜನೇಯ ಸ್ವಾಮಿ ಸೇವಾ ಸಮಿತಿಯ ಟ್ರಸ್ಟ್ನ ಎಲ್ಲ ಅಧ್ಯಕ್ಷರು, ಮುಖಂಡರು ಮತ್ತು ಪದಾಧಿಕಾರಿಗಳಿಗೆ, ಹಾಗೆ ಸಾಲುಹುಣಸೆ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಾವೆಲ್ಲರೂ ಕೂಡ ಒಂದಾಗಿರೋಣ, ಸದಾಕಾಲ ಒಂದಾಗಿರೋಣ. ಜಾತಿ ಹೆಸರಿನಲ್ಲಿ ನಮ್ಮನ್ನು ಹೊಡೆದಿದ್ದಾರೆ. ಯಾವುದೇ ಜಾತಿಯವನಾಗಿರ್ಲಿ, ನಾವೆಲ್ಲ ಗರ್ವದಿಂದ ನಾವು ಹೇಳಬೇಕು, ನಾವೊಬ್ಬ ಸನಾತನಿ ಹಿಂದೂ ಅಂತ. ಜೋರಾದ ಘೋಷಣೆಯೊಂದಿಗೆ ನಾವೆಲ್ಲರೂ ಕೂಡ ಒಂದಾಗಿದ್ದೀವಿ ಅನ್ನೋದನ್ನು ತೋರಿಸೋಣ. ಭಕ್ತಾಂಜನೇಯನಿಗೆ ಸೇವೆ ಸಲ್ಲಿಸೋಣ. ಧರ್ಮಕ್ಕೋಸ್ಕರ ಬಂದಿದ್ದೀವಿ, ಎದೆ ತಟ್ಟಿ ಹೇಳಿ ನಾನೊಬ್ಬ ಹಿಂದೂ ಅಂತ. ಹಿಂದೂ ಧರ್ಮ ಮಾತ್ರ ಎಲ್ಲರನ್ನು ಮಾನವೀಯತೆಯಿಂದ ನೋಡುತ್ತೆ. ಇಡೀ ಜಗತ್ತಿಗೆ ಮಾನವೀಯತೆಯ ಪಾಠವನ್ನು ಹೇಳ್ಕೊಟ್ಟಿದ್ದು ಯಾವ್ದಾದ್ರೂ ಒಂದು ಧರ್ಮ ಇದ್ರೆ ಅದು ಹಿಂದೂ ಧರ್ಮ ಮಾತ್ರ. ಹಾಗಾಗಿ ನಾವೆಲ್ಲರೂ ಗರ್ವದಿಂದ ಜೋರಾಗಿ ಹೇಳೋಣ ನಾನೊಬ್ಬ ಹಿಂದೂ ಅಂತ. ಎಲ್ಲರೂ ಕೂಡ ಜೊತೆ ಸೇರಿ ಜೈ ಶ್ರೀರಾಮನ ಒಗ್ಗಟ್ಟಿನಿಂದ ಹೇಳಿ. ಈಗಲಾದ್ರೂ ನಾವು ಆ ದುಷ್ಟ ಶಕ್ತಿಗಳಿಗೆ ತೋರಿಸ್ಬೇಕಾಗಿದೆ ನಮ್ಮ ಶಕ್ತಿ ಏನು ಅಂತ. ತೋರ್ಸೋದಕ್ಕೆ ಎಲ್ಲರೂ ರೆಡಿ ಇದ್ದೀರಾ? ಜೋರಾಗಿ ಕೂಗಿ ಹೇಳ್ತೀರಾ? ಭಕ್ತಾಂಜನೇಯನ ಸ್ವಾಮಿ ದೇವಾಲಯದ ಶಕ್ತಿ ಏನು, ಆ ಆಂಜನೇಯನ ಶಕ್ತಿ ಏನು ಅನ್ನೋದು ಆ ದುಷ್ಟ ಶಕ್ತಿಗಳಿಗೆ ಗೊತ್ತಾಗಬೇಕು. ಇಲ್ಲಿಂದಲೇ ಶುರುವಾಗಿ ಆ ರಣಕಹಳೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಕಗ್ಗಲಿಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರವರೆಗೂ ಹೋಗ್ಬೇಕು ನೀವು ಶಬ್ದ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎತ್ತೇಳಿ ರಣರಂಗದಲ್ಲಿ ಹೀಗ ಹೇಳೋದು, ಜೈ ಶ್ರೀರಾಮ್.